ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಚ್ಛಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನ ಮೇ ಭಕ್ತಃ ಪ್ರಣಶ್ಯತಿ. ಕ್ಷಿಪ್ರಂ ಭವತಿ, ಇಲ್ಲಿ ಕ್ಷಿಪ್ರಂ, ಇದು ಕ್ಷಿಪ್ರಂ ಅಲ್ಲ, ಕ್ಷಿಪ್ರಂ. ಕಂಸದಲ್ಲಿ ಮ ಅರ್ಧ ಇದೆ. ಕ್ಷಿಪ್ರಂ ಭವತಿ ತಿ ಹ್ರಸ್ವ. ಧರ್ಮಾತ್ಮ ಭವತಿ ಧರ್ಮಾತ್ಮ, ಧರ್ಮಾತ್ಮ ಶಬ್ದವನ್ನು ಭವತಿ ಶಬ್ದದೊಟ್ಟಿಗೆ ಜೋಡಿಸಿ ಹೇಳಬೇಕು. ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಚ್ಛಾಂತಿಂ ನಿಗಚ್ಚತಿ. ಶಶ್ವಚ್ಛಾಂತಿಂ, ಶ ಇಲ್ಲಿ ಶಬರಿ ಹೇಳ್ತೇವಲ್ಲ, ಅದು ಶ ಮತ್ತು ಶ ಮತ್ತು ವ. ಶಶ್ವಚ್ಛಾಂತಿಂ ನಿಗಚ್ಚತಿ, ಛಾಂತಿನ್ ಕಂಸದಲ್ಲಿ ನ ಅರ್ಧ, ಛಾಂತಿನ್ ನಿಗಚ್ಚತಿ, ನಿಗಚ್ಚತಿ ಇಲ್ಲಿ ತಿ ಅಕ್ಷರ ಹ್ರಸ್ವ ಇದೆ, ದೀರ್ಘ ಹೇಳಬಾರ್ದು. ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ, ಕೌಂತೇಯ ಯ ಯ ಅಕ್ಷರದ ಮೇಲೆ ಆಘಾತ ಇದೆ. ಕೌಂತೇಯ ಪ್ರತಿಜಾನೀಹಿ, ನೀ ದೀರ್ಘ ಹಿ ಹ್ರಸ್ವ. ಕೌಂತೇಯ ಪ್ರತಿಜಾನೀಹಿ ನ ಮೇ ಭಕ್ತಃ ಪ್ರಣಶ್ಯತಿ. ಇಲ್ಲಿ ಭಕ್ತ ವಿಸರ್ಗ ಆದ್ಮೇಲೆ ಕಂಸದಲ್ಲಿ ಅರ್ಧ ಫ ಇದೆ, ಇದನ್ನು ಪೂರ್ಣ ಉಚ್ಚಾರ ಮಾಡಬಾರ್ದು. ಭಕ್ತಃ ಭಕ್ತಃ ಪ್ರಣಶ್ಯತಿ, ಭಕ್ತಃ ಪ್ರಣಶ್ಯತಿ. ಇಲ್ಲಿ ಪ್ರಣಶ್ಯತಿ ಶಬ್ದ ಹ್ರಸ್ವ ಇದೆ, ದೀರ್ಘ ಇಲ್ಲ. ಪ್ರಣಶ್ಯತಿ ಶ್ಲೋಕ ಹೇಳುವ. ಕ್ಷಿಪ್ರಂ ಭವತಿ ಧರ್ಮಾತ್ಮ ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಚ್ಛಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನ ಮೇ ಭಕ್ತಃ ಪ್ರಣಶ್ಯತಿ ನ ಮೇ ಭಕ್ತಃ ಪ್ರಣಶ್ಯತಿ. ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ ಯೇಪಿ ಸ್ಯುಃ ಪಾಪಯೋನಯಃ ಸ್ತ್ರಿಯೋ ವೈಶ್ಯಾಸ್ತಥಾ ಶೂದ್ರಾಸ್ ತೇಪಿ ಯಾಂತಿ ಪರಾಂಗತಿಂ. ಮಾಂ ಹಿ ಪಾರ್ಥ, ಮಾಂ ಹಿ ಪಾರ್ಥ, ಹಿ ಇಲ್ಲಿ ಹ್ರಸ್ವ, ಮಾಂ ಹಿ ಪಾರ್ಥ, ಥ ಅಕ್ಷರದ ಮೇಲೆ ಆಘಾತ, ಪ ಅಕ್ಷರದ ಮೇಲೆ ಆಘಾತ, ಅಲ್ಲಿ ವ ಮತ್ತು ಯ ಇದೆ. ಪಾರ್ಥವ್ಯ, ಪಾರ್ಥವ್ಯಪಾಶ್ರಿತ್ಯ, ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ ಯೇಪಿ ಸ್ಯುಃ ಪಾಪಯೋನಯಃ. ಯೇ ಏ ಆದ್ಮೇಲೆ ಅವಗ್ರಹ ಇದೆ. ಏ ಸ್ವಲ್ಪ ದೀರ್ಘ ಹೇಳಬೇಕು. ಪಿ ಅಕ್ಷರದ ಮೇಲೆ ಆಘಾತ, ನಂತರ ಬಂದ ಅಕ್ಷರ ಸಂಯುಕ್ತಾಕ್ಷರ. ಏ ಪಿ ಸ್ಯುಫ್, ಸ್ಯು ಆದ್ಮೇಲೆ ವಿಸರ್ಗ, ಕಂಸದಲ್ಲಿ ಅರ್ಧ ಫ. ಯೇಪಿ ಸ್ಯುಃ ಪಾಪಯೋನಯಃ, ಯೇಪಿ ಸ್ಯುಃ ಪಾಪಯೋನಯಃ. ಸ್ತ್ರೀಯೋ ವೈಶ್ಯಾ, ಸ್ತ್ರೀಯೋ ಇಲ್ಲಿ ಸ್ತ್ರೀಯೋ ಅಲ್ಲ, ದೀರ್ಘ ಇಲ್ಲ, ಇದು ರಸ್ವ. ಇನ್ನು ಇಸ್ತ್ರೀ ಹೀಗೆ ಸಹ ಹೇಳಲಿಕ್ಕಿಲ್ಲ, ಇದು ಸ್ತ್ರೀಯೋ. ಸ್ತ್ರೀಯೋ ವೈಶ್ಯ ವೈಶ್ಯಾಸ್ತಥಾ, ಸ್ತ ಮತ್ತು ಥ, ತಥಾ ಸ್ತ್ರೀಯೋ ವೈಶ್ಯಾ, ವೈಶ್ಯಾ ಅಲ್ಲ ವೈಶ್ಯ. ಸ್ತ್ರೀಯೋ ವೈಶ್ಯಾಸ್ತಥಾ ಶೂದ್ರಾಸ್, ಶೂದ್ರಾಸ್, ಶೂ ದೀರ್ಘ ಇದೆ, ಶೂದ್ರಾಸ್ ಅಲ್ಲ, ಶೂದ್ರಾಸ್. ತೇಪಿ, ತೇ ಅಕ್ಷರ ಆದ್ಮೇಲೆ ಅವಗ್ರಹ ದೀರ್ಘ ಹೇಳಬೇಕು ತೇ ಅಕ್ಷರವನ್ನು. ತೇಪಿ ಯಾಂತಿ, ಎರಡು ಶಬ್ದ ಹ್ರಸ್ವ. ತೇಪಿ ಯಾಂತಿ ಪರಾಂಗತಿಂ, ಪರಾಂ ಅಲ್ಲ ಪರಾಂಗತಿಂ, ങ ಕಂಸದಲ್ಲಿ ಅರ್ಧ ങ, ಪರಾಂಗತಿಂ ತೇಪಿ ಯಾಂತಿ ಪರಾಂಗತಿಂ. ಶ್ಲೋಕ ಹೇಳುವ. ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ, ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ ಯೇಪಿ ಸ್ಯುಃ ಪಾಪಯೋನಯಃ, ಯೇಪಿ ಸ್ಯುಃ ಪಾಪಯೋನಯಃ. ಸ್ತ್ರಿಯೋ ವೈಶ್ಯಾಸ್ತಥಾ ಶೂದ್ರಾಸ್, ಸ್ತ್ರಿಯೋ ವೈಶ್ಯಾಸ್ತಥಾ ಶೂದ್ರಾಸ್ ತೇಪಿ ಯಾಂತಿ ಪರಾಂಗತಿಂ, ತೇಪಿ ಯಾಂತಿ ಪರಾಂಗತಿಂ. ಕಿಂ ಪುನರ್ಬ್ರಾಹ್ಮಣಾಃ ಪುಣ್ಯಾ ಭಕ್ತಾ ರಾಜರ್ಷಯಸ್ತಥಾ ಅನಿತ್ಯಮಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ. ಕಿಂ ಕಿ ಅಕ್ಷರ ರಸ್ವ, ಕಿ ಅಕ್ಷರದ ಮೇಲೆ ಆಘಾತ, ಕಂಸದಲ್ಲಿ ಮ ಅರ್ಧ ಅಕ್ಷರ. ಪುನರ್ಬ್ರಾಹ್ಮಣಾಃ ಪುಣ್ಯ, ಬ್ರಾಹ್ಮಣ ಣ ದೀರ್ಘ ಅಕ್ಷರ, ಆಮೇಲೆ ವಿಸರ್ಗ ಇದೆ, ವಿಸರ್ಗದ ಅಕ್ಷರ, ಕಂಸದಲ್ಲಿ ಫ ಅರ್ಧ ಅಕ್ಷರ. ಪುಣ್ಯ ಪು ಅಕ್ಷರದ ಮೇಲೆ ಆಘಾತ ಇದೆ. ಭಕ್ತ ಭ ಮಹಾಪ್ರಾಣಾಕ್ಷರ, ಭ ಅಕ್ಷರದ ಮೇಲೆ ಆಘಾತ.
ರಾಜರ್ಷಯಸ್ತಥಾ ರಾಜರ್ಷಯಸ್ತಥಾ ಯ ಅಕ್ಷರದ ಮೇಲೆ ಆಘಾತ, ಯಸ್ತ ಥಾ ಥಾ ಮಹಾಪ್ರಾಣ ದೀರ್ಘಾಕ್ಷರ. ಅನಿತ್ಯಮ ಸುಖಂ ಲೋಕಂ, ಅನಿತ್ಯ ನೀ ಅಕ್ಷರದ ಮೇಲೆ ಆಘಾತ ಇದೆ. ನಿತ್ಯಮ ಸುಖಲ್ ಖ ಮಹಾಪ್ರಾಣ ಅಕ್ಷರ, ಖ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಲ ಅರ್ಧ ಅಕ್ಷರ, ಲ ಅನುನಾಸಿಕ. ಲೋಕಂ ಇಮಂ ಪ್ರಾಪ್ಯ, ಇಮಂ ಇಲ್ಲಿ ಅನುಸ್ವಾರದ ಅಕ್ಷರ, ಮ ಅರ್ಧ ಅಕ್ಷರ ಕಂಸದಲ್ಲಿ, ಪ್ರಾಪ್ಯ ಪ್ರಾ ದೀರ್ಘ ಅಕ್ಷರ, ಪ್ರಾ ಅಕ್ಷರದ ಮೇಲೆ ಆಘಾತ. ಭಜಸ್ವ ಮಾಂ, ಭ ಮಹಾಪ್ರಾಣ ಅಕ್ಷರ, ಭಜಸ್ವ ಭ ಅಕ್ಷರದ ಮೇಲೆ ಆಘಾತ ಇದೆ. ಭಜಸ್ವ ಮಾಂ. ಪೂರ್ಣ ಶ್ಲೋಕ ಹೇಳುವ. ಕಿಂ ಪುನರ್ಬ್ರಾಹ್ಮಣಾಃ ಪುಣ್ಯಾ ಭಕ್ತಾ ರಾಜರ್ಷಯಸ್ತಥಾ ಅನಿತ್ಯಮಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ.